ಬರೋಬ್ಬರಿ ಐತೆ, ಏನು ಪ್ರಾಬ್ಲಮ್ ಇಲ್ಲ.
ಆರೋಗ್ಯ ಒಳಗೆ ಏನು ಹೇರ್ಪೇರು ಇರಕಿಲ್ಲ ರೀ?
ಬೆಳಿಗ್ಗೆ ತ್ರಾಸ ಚಾಲು ಚೆಸ್ಟ್ ಪೇನ್ ಆಕೈತಿ. ಇವ್ರು ಕರೆದ್ರೆ ಬೇಜವಾಬ್ದಾರಿ ಮಾಡಕತ್ತಾರ.
ಹಾಂ ರೀ, ಕರೆದ್ರೂ ಯಾರೋ ಆಸ್ಪತ್ರೆಯಲ್ಲಿ
ಹಾಂ, ನಮ್ಮನ್ನ ಹೊರಗೆ ಹಾಕಿದ್ರೆ ನಮ್ಮ ಮದರ್ ಕರೆದ್ರೆ ಒಂದು ಎರಡು ಸಲ ಒಂದು ಸಲ ಬಂದಿರ್ತಾರೆ, ಹೊಳ್ಳಿ ಬರಬಾರ್ದು ಒಟ್ಟು.
ಹಾಂ ರೀ. ಹಾಂ ರೀ.
ಬೇಜವಾಬ್ದಾರಿ ಮಾಡ್ಕೊಂತ ಇವತ್ತು ಸಂಡೇ ರೇ.
ಹಾಂ ರೀ.
ಅವರೆಲ್ಲ ಡಾಕ್ಟ್ರ್ ಎಲ್ಲ ತಿರ್ಗಾಡಕ್ ಮಾಡಕ್ ಹೊರ ಮಕ್ಕಳನ್ನ ಕರ್ಕೊಂಡಾರ.
ಹಾಂ ರೀ.
ಮತ್ತು ಹುಡುಗರು ಮತ್ತೆ ಏನು ಐತ್ರಿ ಪಾಪ.
ಹಾಂ ರೀ.
ಒಂದು ಒಂದು ಹುಡುಗಿ ಹುಟ್ಟಿರಿ.
ಹೌದ್ರಿ, ಈಗ ಆ ಹುಡುಗಿ ಆರಾಮ ಐತ್ರೋ, ಆರೋಗ್ಯ ಹೆಂಗೈತ್ರಿ ಆತ?
ಈ ಡೆಲಿವರಿ ಆದ್ಮೇಲೆ ಆರಾಮಿದ್ರು?
ಅದು ನಿನ್ನಿಂದ ಹಾಲು ಕುಡ್ದಿಲ್ಲ ಬಿಡ್ರಿ.
ಈ ಡೆಲಿವರಿ ಆದ್ಮೇಲೆ ಆರಾಮಿದ್ರು?
ಹಾಲು ಕುಡ್ದು.
ಹ್ಞೂ, ಆರಾಮ.
ಏಕಾಏಕಿ ಏನು ಎಲ್ಲಿ ಔಷಧಿ ಏನು ಬೇರೆ ಕೊಟ್ಟರು ಏನು?
ಹಾಂ, ಏನು ನನಗೂ ತಿಳಿಲಿಲ್ಲ ರೀ ಅದು ಯಾಕೋ. ಏನು ಏನು ನಮಗೂ ಏನು ಗೊತ್ತಾಗಲ್ಲ ರೀ. ಮುಂದೆ ಏನಾಗುತ್ತೆ ನೋಡಿ.
ಮೆಡಿಸಿನ್ ನಿರ್ಲಕ್ಷ್ಯದಿಂದ ಆಗಿದೆ.
ಈಗ ನಿಮ್ಗೆ ಏನು ಅನ್ಸೈತ್ರಿ ಇದ್ರೊಳಗೆ ಸ್ಪಷ್ಟವಾಗಿ ಏನು ಅನ್ಸೈತಿ ನಿಮ್ಗೆ?
ಬೇಜವಾಬ್ದಾರಿ ಐತ್ರಿ.
ಬೇಜವಾಬ್ದಾರಿ.
ಹಾಂ, ಏನೋ ಮಾತು ಮಿಸ್ಟೇಕ್ ಆಗೈತ್ರಿ.
ಎಲ್ಲಿ?
ಇಲ್ಲ, ಬೆಳಿಗ್ಗೆ ಚಾಲು ಇದ್ದಲ್ರಿ.
ಹಾಂ ರೀ.
ಎಷ್ಟು ವರ್ಷದ ಮದುವೆ ಆಗಿ?
ಒಂದು ವರ್ಷ ಆಗಿತ್ತು.
ನಿನ್ನೆ ಬೆಳಗ್ಗೆ ಹುಕ್ಕೇರಿಯಿಂದ ಅವ್ರು ತೊಗೊಂಬಂದಾರ ರೀ.
ಹ್ಞೂ.
ತೊಗೊಂಬಂದು 9 ಸುಮಾರು ಬೆಳಗ್ಗೆ ಡೆಲಿವರಿ ಆಗೈತಿ.
ಹ್ಞೂ.
ಸಿಜರಿನ್ ಮಾಡಿದಾರೆ ರೀ.
ಏನು ಹೆಣ್ಣು ಮಗು ರೀ?
ಹಾಂ, ಹೆಣ್ಣು ಮಗು ಆಗೈತೆ ರೀ.
ಹ್ಞೂ.
ಸಿಜರಿನ್ ಮಾಡಿದಾರು.
ಹ್ಞೂ.
ಆಕೆ ಮಾತಾಡ್ಕೋತ ಇದ್ದು, ನಿನ್ನೆ ಸಾಯಂಕಾಲ ಎಲ್ಲರೂ ಬಂದು ನೋಡ್ಕೊಂಡು ಹೋಗಿದ್ರು, ಎಲ್ಲ ಆಗೈತೆ ರೀ.
ಹ್ಞೂ. ಹ್ಞೂ. ಹ್ಞೂ.
ನಿನ್ನೆ ಸಾಯಂಕಾಲ 6 ಗಂಟೆ ತನಕ ಇದು ಮಾಡಿದಾರೆ, ಭೇಟಿಯಾಗಿ ಮಾತಾಡ್ಕೊಂಡು ಹೋಗಿದ್ದೀವಿ, ಆರಾಮದ ರೀ.
ಹ್ಞೂ. ಹ್ಞೂ. ಹ್ಞೂ.
ಅದ್ರ ಬೆಳಗ್ಗೆ ಎದ್ದ ಕೇಸಿಂದ ಆಕೆ ಏನು ಮಾಡಕತ್ತಳಿ, ಎದ್ಯಾಗ ಚುಚ್ಚತೈತಿ ಮತ್ತು ನನಗೆ ಯಾಕೋ ಪ್ರಾಬ್ಲಮ್ ಆಗತೈತಿ, ಹೊಟ್ಟೆ ನೋಸಾತೈತಿ ಅಂತ ಹೇಳಿದಾರೆ ರೀ.
ಹ್ಞೂ.
ಅವರು ಹುಡುಗಿ ಅವು ಹೋಗಿ ಕೇಸಿಂದ ಒಂದು 2 ತಾಸು ಬಂದು ಏನೋ ಅವ್ರು ಕರೆದು ಬಂದಾರ ನರ್ಸು ಬೈಗಳು, ಮೇಡಮ್, ಡಾಕ್ಟ್ರುಗಳು ಎಲ್ಲರೂ ರೀ.
ಹ್ಞೂ.
ಅವ್ರು ಬಂದು ಜಲ್ದಿ ರೆಸ್ಪಾನ್ಸ್ ಮಾಡಲಿಲ್ಲ ಅಂತ.
ಹ್ಞೂ.
ಆ ನಂತರ ಇಲ್ಲ ನನಗೆ ನೀರಾರ ಹಾಕನಕತ್ತಂತಾರೆ ಹುಡುಗಿ.
ಹ್ಞೂ.
ನೀರು ಹಾಕನೋತ್ಕಲ್ಲ ಅವಾಗ ಅವ್ರ ತಾಯಿಗೆ ನೀರು ಹಾಕಕ್ಕೆ ಇರುತ್ತೆ ರೀ.
ಹ್ಞೂ.
ಅವ್ರ ತಾಯಿ ನೀರು ಹಾಕ್ಬೇಕು. ಆ ನಂತರ ಹಿಂದಿಂದ ಲೋ BP ಆಗೈತಿ, ಲೋ BP ಆಗೈತಿ ಅಂತ ಹೇಳಿರ ಒಂದು ತಾಸು 2 ತಾಸು ಸರ್.
ಹ್ಞೂ. ಎದೆ ನುಸಾದೈತೆ ಅನ್ನೋದು ನಿಮ್ಗೆ?
ಹಾಂ, ಎದೆ ನುಸಾತೈತಿ, ಎದೆ ನುಸಾತಿ, ಹೊಟ್ಟೆ ನುಸಾತಿ ಅಂತ ಅನ್ನತ್ತೆ ಹೇಳಕ್ಕೆ ಡಾಕ್ಟ್ರುಗಳು ಕರ್ತಿದ್ದಾರೆ.
ಹ್ಞೂ.
ಅವ್ರು ಅವತ್ತು ಹೋಗಿ ಕರ್ ಬಂದಾರ, ತ್ರಾಸ ಮಾಡ್ಕೊತ ಬರ್ರಿ ಅಂತೇಳಿ.
ಹ್ಞೂ.
ಆದರೂ 2 ತಾಸು ತನಕ ಅವ್ರು ಯಾರು ಬಂದು ರೆಸ್ಪಾನ್ಸ್ ಮಾಡಿಲ್ಲ ಅಂತಾರೆ.
ಹ್ಞೂ.
ಮಾಡಿಲ್ಲಾರ್ಕ ಆ ನಂತರ ಏನಾಗೈತಿ ರೀ, ಈಗ ನಾವು ಲಾಸ್ಟ್ ನಂಗೆ ನೀರಾರ ಹಾಕ್ರಿ, ತ್ರಾಸ ಭಾಳ ಆಗತೈತಿ ಅನ್ನಕತ್ತ ಡೆಲಿವರಿ ಆದಂಥ ಹೆಣ್ಣು ಮಗಳು.
ಹ್ಞೂ. ಹ್ಞೂ. ಹ್ಞೂ.
ಆ ಟೈಮ್ದಾಗ ಅವ್ರು ಅವಾಗ ನೀರು ಹಾಕಿ ಹೇಳಿದಾರೆ.
ಹ್ಞೂ.
ನೀರು ಹಾಕಿಬೇಕಂತ ಹಿಂದಿಂದಿಲ್ಲ, ಮತ್ತು ಸೀರಿಯಸ್ ಐತಿ, ಲೋ BP ಆಗೈತಿ, ಐಸಿಯುದಾಗ ಹೋಯ್ತೇವೆ ಅಂತಂದ್ರು.
ಹ್ಞೂ.
ಐಸಿಯುದಾಗ ಹೋದ್ರಂತಾರೆ. ಆನಂತರ ಹಿಂದೆ ಇಲ್ಲ ಡೆತ್ ಆಗಿದಾಳು, ತೀರ್ಕೊಂಡಾಳ ಅಂತ ನಿನ್ನೆ ನಮಗೆ ಮೆಸೇಜ್ ಬಂತು.
ಹ್ಞೂ.
ಆ ನಂತರ ನಾವು ಬಂದ್ವಿ.
ಹ್ಞೂ.
ಅವನು
ಈಗ ನೀವು ಇಲ್ಲಿ ಮರಣೋತ್ತರ ಪರೀಕ್ಷೆ ಇಲ್ಲಿ ಮಾಡಬಾರ್ದು ಅನ್ನತ್ರೇನು ಸರ್?
ಹಾಂ, ಅವ್ರ ಮನೆಯವರೆಲ್ಲ ಏನಂತಾರೆ, ಆಕಿ ಗಂಡ ಆಯಿತು, ಅವರ ಗಂಡನ ಅನಗಳಿದ್ದು ಇಲ್ಲಿ ನಮಗೆ ಇವ್ರ ಮ್ಯಾಗ ವಿಶ್ವಾಸ ಇಲ್ಲ, ಏನಾಗೈತೆ ಅನ್ನೋದು ನಮಗಿಲ್ಲ, ನಮ್ಗೆ ಬೇರೆ ಕಡೆ ನಮಗೂ ಕೊಡ್ರಿ, ಇಲ್ಲ ಹುಬ್ಳಿ ಕೊಡ್ರಿ ಅಂತ ಅವ್ರು ಹೇಳತ್ತಿದ್ದಾರೆ.
ಹುಬ್ಳಿ ಯಾವ ಯಾವ ಹಾಸ್ಪಿಟಲ್?
ಅದಕ್ಕೆ ಅವರು ಗೌರ್ಮೆಂಟ್ ಕಿಮ್ಸ್ ಅವ್ರಿಗೆ ಯಾರು ವಿಶ್ವಾಸ ಐತೆ ಅಲ್ಲಿ ಅವ್ರು ಹೋಗ್ತಾರೆ ಹುಬ್ಳಿಗೆ.
ಹ್ಞೂ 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 ಇಲ್ಲಿ ಅಂದರೆ ಈ ವೈದ್ಯರ ನಿರ್ಲಕ್ಷ್ಯಕ್ಕೆ ಸಾವನ್ನಪ್ಪಿದ್ದಾರೆ ಅಂತ.
ಹಾಂ, ಅವ್ರು ನೇರವಾಗಿ ಆರೋಪ, ಅವರು ತೀರ್ಕೊಂಡಕ್ಕೆ ಗಂಡ ನೇರವಾಗಿ ಆರೋಪ, ವೈದ್ಯಾಧಿಕಾರಿಗಳು ನಿರ್ಲಕ್ಷ್ಯ ಆಗೈತೆ ಅಂತ ನೇರವಾಗಿ ಆರೋಪ ಮಾಡತ್ತಿದ್ರು. ಕರೆದ್ರೆ ಬಂದಿಲ್ಲ ಅಂತ.
Okay okay.